ಕರ್ನಾಟಕ ರಾಜ್ಯ ಖನಿಜ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದ ಹಿರಿಯ ಐಎಎಸ್ ಅಧಿಕಾರಿ ಮಹಾಂತೇಶ್ ಬೀಳಗಿಯವರ ಕಾರು ಅಪಘಾತಕ್ಕೀಡಾಗಿದ್ದು, ಘಟನೆಯಲ್ಲಿ ಮಹಾಂತೇಶ್ ಬೀಳಗಿ ಸೇರಿದಂತೆ ಮೂವರು ಮೃತಪಟ್ಟ ಘಟನೆ ಸೋಮವಾರ ಕಲಬುರಗಿ ಜಿಲ್ಲೆಯ ಜೀವರ್ಗಿಯಲ್ಲಿ ನಡೆದಿದ್ದು, ಬೆಳಗಾವಿಯ ಜಿಲ್ಲೆಯ ರಾಮದುರ್ಗ ಪಟ್ಟಣದ ನವಿಪೇಟ್ ಬೀಳಗಿ ನಿವಾಸದಲ್ಲಿ ನೀರವ ಮೌನ ಆವರಿಸಿದೆ. ಮಹಾಂತೇಶ್ ಸೋದರರಾದಂತಹ ಶಂಕರ್ ಬೀಳಗಿ ಹಾಗೂ ಈರಣ್ಣ ಸಿರಸಂಗಿ ಮೃತಪಟ್ಟಿದ್ದಾರೆ. ಸಂಬಂಧಿಕರ ಮದುವೆ ಕಾರ್ಯಕ್ರಮಕ್ಕೆ ವಿಜಯಪುರದಿಂದ ಕಲಬುರಗಿಗೆ ತೆರಳುತ್ತಿದ್ದ ವೇಳೆ ಜೇವರ್ಗಿ ತಾಲೂಕಿನ ಗೌನಳ್ಳಿ ಕ್ರಾಸ್ ಬಳಿ ಈ ದುರ್ಘಟನೆ ಸಂಭವಿಸಿದೆ. ಏಕಾಏಕಿ ಅಡ್ಡ ಬಂದ ಶ್ವಾನವನ್ನು ಉಳಿಸಲು ಹೋಗಿ ಚಾಲಕನ ನಿಯಂತ್ರಣ ತಪ್ಪಿದ K A zero four N C seven nine eight two ಸಂಖ್ಯೆಯ ಇನೋವಾ ಕಾರು ಪಲ್ಟಿಯಾಗಿದೆ ಎಂದು ಹೇಳಲಾಗುತ್ತಿದೆ. ಇನ್ನು ಸಹೋದರರಾದಂತಹ ಶಂಕರ್ ಬೀಳಗಿ ಹಾಗೂ ಈರಣ್ಣ ಸಿರ್ಸಂಗಿ ಸ್ಥಳದಲ್ಲಿ ಮೃತಪಟ್ಟಿದ್ದರೆ, ಐಎಎಸ್ ಅಧಿಕಾರಿ ಮಹಾಂತೇಶ್ ಬೀಳಗಿ ಅವರು ಕಲಬುರಗಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಹಿರಿಯ ಐಎಎಸ್ ಅಧಿಕಾರಿ ಮಹಾಂತೇಶ್ ಬೀಳಗಿ ಮೃತಪಟ್ಟ ಹಿನ್ನೆಲೆಯಲ್ಲಿ ಹುಟ್ಟೂರು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ನವಿಪೇಟ್ನಲ್ಲಿರುವ ಮನೆಯಲ್ಲಿ ನೀರವ ಮೌನ ಆವರಿಸಿದೆ. ಮಹಾಂತೇಶ್ ನಿವಾಸದ ಎದುರು ಜಮಾವಣೆಗೊಳ್ಳುತ್ತಿರುವ ಸಂಬಂಧಿಕರು ಸಾವಿನ ಸುದ್ದಿ ಕೇಳಿ ಮನೆಯತ್ತ ಧಾವಿಸುತ್ತಿದ್ದಾರೆ. ಮಹಾಂತೇಶ್ ಬೀಳಗಿಗೆ ಕಲಿಸಿದ ಗುರುಗಳು, ಸ್ನೇಹಿತರು ಮಹಾಂತೇಶ್ ಬೀಳಗಿ ನೆನೆದು ಭಾವುಕರಾಗಿದ್ದಾರೆ. ಎರಡು ಹೊತ್ತು ಊಟ ಮಾಡದಷ್ಟು ಕಡು ಬಡತನದಲ್ಲಿ ಬೆಳೆದಿದ್ದ ಮಹಾಂತೇಶ್ ಡಿಗ್ರಿವರೆಗೂ ರಾಮದುರ್ಗದಲ್ಲಿ ಓದಿ ಬಳಿಕ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡದಲ್ಲಿ ತಂದೆ ಮೃತಪಟ್ಟ ಬಳಿಕ ತಾಯಿ ನಾಲ್ಕು ಜನ ಮಕ್ಕಳನ್ನು ಸಾಕಿದ್ರು. ಕಷ್ಟಪಟ್ಟು ಓದಿ ಕೆಎಎಸ್ನಲ್ಲಿ ನಾಲ್ಕನೇ ರ್ಯಾಂಕ್ ಪಡೆದಿದ್ದ ಎಂದು ಸ್ನೇಹಿತರು ಭಾವುಕರಾದರು.
ನಾವು ಅವರು ಅವನು ಕೂಡ ಎಲ್ಲರೂ ಕೂಡ ಇಲ್ಲೇ ಓಣಿಯೊಳಗನ ಅವನು ಪ್ರೈಮರಿ ಶಿಕ್ಷಣ ಮುಗಿಸಿ ಇಲ್ಲೇ ನಾವು ಅವರು ಎಲ್ಲರೂ ಕೂಡ ಮಾಡ್ತಿದ್ವಿ. ಒಂದೇ ಇದ್ರೊಳಗನ ನಾವು ಎಲ್ಲ ಅಡ್ಡಾಡ್ತಿದ್ವಿ. ಇಲ್ಲೇ ನಾವು ನಮ್ಮ ಅವನ ಮನೆ ಇದ್ರಿಗೇನ ಕಾಮನ್ ಬೈಲೊಳಗೆ ಎಲ್ಲರೂ ಕೂಡ ಆಟ ಆಡೋದು, ಎಲ್ಲರೂ ಕೂಡ ಇಲ್ಲಿ ನಮ್ಮ ಬಾವಿಯೊಳಗೆ ನೀರು ಸೇದೋದು, ಎಲ್ಲರೂ ಕೂಡ ನಾವು ಜೊತೆಯಾಗೇ ಇರ್ತಿದ್ವಿ ಅನ್ನೋ ಅನ್ನೋದು ಇವತ್ತಿಗೆ ನನಗೆ ಬಹಳಷ್ಟು ಭಾಳ ಅಂದ್ರೆ ಭಾಳ ನೆನಪಿಗೆ ಬರತೈತಿ. ಯಾವಾಗಲೂ ನೆನಪಿರ್ತೈತಿ. ಆದ್ರೆ ಇವತ್ತು ನಿಜವಾಗ್ಲೂ ಆ ಒಂದು ಎಲ್ಲ ಬಾಲ್ಯದ ಒಂದು ನೆನಪುಗಳು ಮರುಕಳಿಸ್ತಾ ಇದ್ದಾವೆ. ಜೊತೆಗೆ ಅವರು ಒಂದು ಕಾಲೇಜ್ ಶಿಕ್ಷಣನೂ ಕೂಡ ಇಲ್ಲೇ ರಾಮದುರ್ಗದೊಳಗನ ಸಿ ಎಸ್ ಬೆಂಬಳಿಗೆ ಒಳಗೆ ನಮ್ಮ ಜಿರಂಕಳಿ ಸರು ಮತ್ತು ಕೊಡತೆ ಸರು, ಆಮೇಲೆ ನಮ್ಮ ಏನಂತಾರೆ ಅವರು ಹೊಸೂರು ಸರು, ಅವರು ಒಂದು ಮಾರ್ಗದರ್ಶನದೊಳಗೆ ಅವರು ಒಂದು ಗೋಲ್ಡ್ ಮೆಡಲಿಸ್ಟ್ ಆಗಿ ಬಿ ಎ ಒಳಗೆ ಗೋಲ್ಡ್ ಮೆಡಲಿಸ್ಟ್ ಆಗಿ ಹೊರಹೊಮ್ಮಿದ್ದು.
ರಾಮದುರ್ಗದ ಇತಿಹಾಸದೊಳಗೆ ಮೊದಲನೇದು ಬಾರಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಮತ್ತು ಆ ಒಂದು ಶಿಕ್ಷಣವನ್ನು ಮುಗಿಸ್ಬೇಕಾದ್ರೆ ಅವ್ರ ತಂದೆ ಅಂತೂ ಮೊದಲೇ ತೀರ್ಕೊಂಡಿದ್ರು. ತಾಯಿ ಆ ಒಂದು ಶಿಕ್ಷಣವನ್ನು ಪೂರೈಸ್ಬೇಕಾದ್ರೆ ಬಹಳಷ್ಟು ಅಂದ್ರೆ ಬಹಳಷ್ಟು ಕಷ್ಟಪಟ್ಟಿದ್ದನ್ನು ನಾವು ಕಣ್ಣಾರೆ ಕಂಡೀವಿ. ಯಾಕಂದ್ರೆ ಅವ್ರ ನೇಕಾರಪೇಟೆಗೆ ಹೋಗಿ ನೂಲು ನೂಲು ತೊಗೊಂಬಂದು ಅದನ್ನ ನೂಲು ಸುತ್ತಿ ಅದಕ್ಕೆ ಆ ಅದರಿಂದ ಬಂದಂಥ ಹಣದಿಂದ ಒಂದು ಆ ಮಹದೇಶನ ಶಿಕ್ಷಣ ಇದನ್ನ ಮಾಡಿದ್ಲು, ಪೂರೈಕೆ ಮಾಡಿ ಪೂರೈಸಿದ್ಲು. ಇಂಥ ಒಂದು ಕಷ್ಟಕರವಾದಂಥ ಇದ್ರೊಳಗೆ ಅವರು ಶಿಕ್ಷಣವನ್ನು ಮುಗಿಸ್ಕೇಸೆ ಮುಂದೆ ಧಾರವಾಡದೊಳಗೆ ಒಂದು ಶಿಕ್ಷಣ ಅಕಾಡೆಮಿಯನ್ನು ತೆಗೆದ ಕೇಸೆ ಸಾವಿರಾರು ವಿದ್ಯಾರ್ಥಿಗಳಿಗೆ ಅವರ ಒಂದು ತರಬೇತಿ ಶಿಕ್ಷಣವನ್ನು ನೀಡುವುದರ ಮುಖಾಂತರ ಸಾವಿರಾರು ವಿದ್ಯಾರ್ಥಿಗಳ ಒಂದು ಜೀವನವನ್ನು ರೂಪಿಸ್ಯಾರ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಅದಕ್ಕೆ ನಾನು ಅವರ ಒಂದು ಎಲ್ಲ ಮಿತ್ರರಿಗೂ ಮತ್ತು ಕುಟುಂಬಕ್ಕೂ ತುಂಬಲಾರದಂಥ ನಷ್ಟ ಆಗೈತಿ. ಅವರು ಆ ನಷ್ಟವನ್ನು ಭಗವಂತ ಎಲ್ಲರಿಗೂ ತುಂಬಲಿ ಅನ್ನುವಂಥ ಮಾತನ್ನು ಹೇಳಿ.
ಸರ್, ಮೃತರ ಅಂತ್ಯ ಸಂಸ್ಕಾರ ಎಲ್ಲಿ ನಡೆಯುವುದು?
ಮೃತರ ಅಂತ್ಯ ಸಂಸ್ಕಾರ ಇಲ್ಲೇ ರಾಮದುರ್ಗದೊಳಗೆ ನಡೀತೈತಿ. ಅವರ ತೋಟದೊಳಗೆ, ಮನೆಯೊಳಗೆ, ತೋಟದ ತೋಟದೊಳಗನ ನಡೆಸ್ತೀವಿ. ಹೋದ ವರ್ಷ ಅವರ ತಾಯಿಯವರು ತೀರ್ಕೊಂಡಿದ್ರಲ್ಲ, ಆ ಅಲ್ಲೇನು ಇದನ್ನ ಮಾಡಿದ್ವಿ, ಅದ್ರ ಬಾಜುಕನ ಇಲ್ಲಿಯೂ ಅವ್ರದ್ದು
ಪಾರ್ಥಿವ ಶರೀರ ಎಷ್ಟೊತ್ತಿಗೆ ಬರೋದು ಸರ್?
ಸರ್.
ಪಾರ್ಥಿವ ಶರೀರ ಎಷ್ಟೊತ್ತಿಗೆ ಬರೋದು?
ಪಾರ್ಥಿವ ಶರೀರ ಬೆಳಿಗ್ಗೆನೇ ಬರೋದು, ಬೆಳಿಗ್ಗೆನೇ ಬರೋದು.
Thank you. ಬರೋಣ. ಯಾವಾಗ ತಿಳಿತು?
ಸರ್, ನಮ್ಗೆ ಏಳು ಗಂಟೆ ಹದಿನೈದು ನಿಮಿಷ ಆಗಿತ್ತು. ನಮ್ಮ ಸಿಸ್ಟ್ರು ಒಬ್ಬರು ಫೋನ್ ಮಾಡಿದರು, ಟಿ ವಿ ನೋಡು ಮಹಾಂತೇಶ್ ಬೀಳಗಿ ತೀರ್ಕೊಂಡಿದ್ದಾರೆ ಅಂತ. ಆ ದುರ್ಘಟನೆ ನಮಗೆ ಶಾಕ್ ಆಗಿ ಒಂದು ಟಮೋನಿ ಶಾಕ್ ಆಗಿ ನಮಗೆ ಒಂಥರ ಮೈ ಜುಮ್ ಅಂತು. ಯಾಕೆಂದರೆ ಅವರು ನಮ್ಗಿಂತ ವಯಸ್ಸಿನಲ್ಲಿ ಎರಡು ವರ್ಷ ಸಣ್ಣವರು. ಐವತ್ಮೂರು ಐವತ್ತು ಐವತ್ತೊಂದು. ನಾವು ಕಾಲೇಜ್ನಲ್ಲಿ ಅವರು ನಾವು ಡಿಗ್ರಿಗಿದ್ದಾಗ ಅವ್ರು ಇದನ್ನೆಲ್ಲ ಮಾಡ್ತಿದ್ರು. ಬಟ್ ಅವರು ಬಸವಾದಿ ಶರಣರ ಒಂದು ಆದರ್ಶ ತತ್ವವನ್ನು ಅವ್ರು ಇಟ್ಕೊಂಡು ಸ್ವಲ್ಪ ತಮ್ಮ ಕಾರ್ಯಶೈಲಿಯನ್ನು ಅವ್ರು ಮುಂದುವರ್ಸಿದ್ರು. ಯಾವುದೇ ಒಂದು ಇದು ಇರಲಿ, ಒಂದು ಯಾರಾದ್ರೂ ಕೆಲಸ ಇರಲಿ, ಏನೋ ಇರಲಿ, ಏನು ಟಚ್ ಆದ್ರೆ ಫೋನ್ ಹಚ್ಚಿರಿ ಯಾಕೆ ಸಿಟಿಗೆ ಆಗ್ತಿಲ್ಲ ಸರ್. ಅವ್ರಿಂದ ಅಗದಿ ಎಲ್ಲರೂ ಆತ್ಮೀಯ ಇದ್ದರು ಮತ್ತು ನಮ್ಮ ಜೊತೆನೂ ಆತ್ಮೀಯ ಇದ್ದರು ಅವು. ಯಾಕಂದರೆ ಅವ್ರ ತಾಯಿಯವ್ರ ಒಡನಾಟ, ನಮ್ಮ ತಾಯಿಯವ್ರ ಒಡನಾಟ ಅಗದಿ ಇದಿತ್ತು ಇಲ್ಲಿದ್ದಾಗ ಅವರು. ಬಟ್ ಬಡತನವನ್ನು ಸ್ಟ್ರಗಲ್ ಮಾಡಿ ಕೇಸಿ ಮುಂದೆ ಮೇಗ ಬಂದು ಮೇಲೆ ಬಂದವರು ಅವರು.
ಇವತ್ತು ರಾಮದುರ್ಗ ಬಂದಿದ್ರಂದ್ರೆ
ಯಾವ ಇವತ್ತು ಬಂದಿರಂತ ಮತ್ತು ಯಾವಾಗಾರ ಬಂದಾಗ ನಾವು ಫೋನ್ ಯಾಕೆ ಹಚ್ತಿದ್ರು ನಮಗೆ, ಯಾಕೆ ಒಟ್ಟ ಭೇಟಿ ಇಲ್ಲ, ಬಂದಿಲ್ಲ, ಫೋನ್ ಎಲ್ಲಿದ್ರಿ ಅಂತ ಹಿರಿ ಹೆಚ್ಚು ಮಾತಾಡ್ತಿದ್ರು ಅವ್ರು. ಒಂದು ಫಂಕ್ಷನ್ದಲ್ಲಿ ಭೇಟಿ ಆದಾಗ ಇಲ್ಲಿ ಒಂದಲ್ಲಿ ನಾವು ದೂರ ಹೋಗಿದ್ದೆ, ನನ್ನ ಕರೆದೇ ಬರ್ರಿ ಸಾವ್ಕಾರ ಬಂದು ಕರಿ, ಅವನು ಎಲ್ಲಿ ಹೊಂಟ ನೋಡ ಕರೆದಾಗದೆ ಆತ್ಮೀಯ ಹೆಗಲ ಮ್ಯಾಗ ಫೋಟೋ ಎಲ್ಲ ಇದನ್ನ ಮಾಡ್ತಿದ್ರು, ಎಲ್ಲರೊಂದಿಗೂ ಇರ್ತಿದ್ರು.
ಎಲ್ಲರೊಂದಿಗೆ.
ಒಟ್ಟು ಅವರೊಂದು ತತ್ವವನ್ನು ಅಳಿಸ್ಕೊಂಡು, ಬಸವಣ್ಣವ್ರ ತತ್ವವನ್ನು ಭಾಳ ಅಳವಡಿಸ್ಕೊಂಡಿದ್ರು ಅವರು. ಅದನ್ನೊಂದು ಮಾತ್ರ ನಾವು ಮೆಚ್ಚಲೇಬೇಕು ಅವ್ರದ್ದು. ಯಾವುದೇ ರೀತಿಯಿಂದ ಸರಳ ಜೀವನ, ಹಣಿ ಮ್ಯಾಗ ಇಬ್ಬತ್ತು ಹೆಚ್ಕೊಳ್ಳಾರ್ದು ಹೊರಗೆ ಬರ್ತಿದ್ದಿಲ್ಲ. ಬಟ್ ಪರ್ಸ್ನಲ್ಲು ನಾವು ಭೇಟಿಯಾಗಿ ಮಾತಾಡ್ತಿದ್ವಿ, ಕಾಮಿಡಿ ಮಾಡ್ತಿದ್ರು, ಎಲ್ಲ ಮಾತಾಡ್ತಿದ್ರು ನಮ್ಮ ಜೊತೆ. ಏನೋ ದೇವರ ಅವ್ರ ಮ್ಯಾಗ ಕರುಣೆ ತೋರಿಸಿಲ್ಲ.
ನಾವು ಏನು ಯಾರನ್ನು ಏನು ಅನ್ಬೇಕು ಅಂತೀವಿ, ಇನ್ನೂ ಅವ್ರ ಕಡೆಯಿಂದ ಅವ್ರದ್ದು ಅವ್ರ ಇದರಿಂದ ಇನ್ನೂ ದೊಡ್ಡ ದೊಡ್ಡ ಹುದ್ದೆ ಸಿಗೋ ಇದ್ದು ಅವ್ರಿಗೆ ಅಂದಿದ್ರು. ದೊಡ್ಡ ದೊಡ್ಡ ಹುದ್ದೆ ಸಿಗೋದು ಸರ್ಕಾರದಲ್ಲಿ ಒಂದು ಏನೋ ಒಂದು ದೊಡ್ಡ ಹುದ್ದೆ ಸಿಗೋದಿತ್ತು. ನಮ್ಮ ರಾಮದುರ್ಗ ಕೀರ್ತಿ ಕೀರ್ತಿಯನ್ನು ಎಷ್ಟು ಎತ್ತಕ್ಕೆ ಎತ್ತಕ್ಕೆ ತೊಗೊಂಡು ಹೋಗ್ತಿದ್ರು. ಈಗ ಅದೆಲ್ಲ ನಮ್ಮ ಕಳಸ ಹೋಗ್ಬಿಡ್ತಾರೆ, ರಾಮದುರ್ಗದ ಒಂದು ಕಳಸ ಆ ರೀತಿ ಆಗಿಬಿಟ್ಟಿದೆ. ಈಗೇನೋ ಏನಕ್ಕೆ ಜನ ಎಲ್ಲ ಒಂದು ದುಃಖದಲ್ಲಿ ಮಡಿವಿನಲ್ಲಿದ್ದಾರೆ. ಯಾಕೆ ನಾವು ಆತ್ಮೀಯಿಂದ ಅಗದಿ ಹತ್ತಿರದ ನೋಡಿದೀವಿ ಅವ್ರಿಗೆ. ಮಗ ನನಗೆ ಯಾವಾಗ ಭೇಟಿ ಆದ್ರೆ ತಮ್ಮ ತಾಯಿಯವರು ನಮ್ಮ ತಾಯಿ ಒಡನಾಟ ಮ್ಯಾಗ ಮ್ಯಾಗ ಆಗ್ತಿದ್ರು. ಏ ನಿಮ್ಮ ತಾಯಿಯವ್ರು ಅಂತೇಳಿ ಅಲ್ಲಿ ಬಂದು ಕೊಡ್ರಿ, ನಿಮ್ಮ ಮನೆಗೆ ಬಂದು ಕೊಡ್ತೀವಿ ನಮ್ಮ ಪ್ಯಾಟಿಗೆ ಹೋದ್ರ ಅಂತೇಳಿ ಅಷ್ಟು ಅನ್ಯೋನ್ಯವಾಗಿತ್ತು ಆ ಹಳೆ ಸಂಬಂಧವನ್ನು, ಹಳೆ ನೆನಪು. ಏನು ಹಳೆ ನೆನಪು ಅಂದ್ರೆ ನನಗೆ ಅಗದಿ ಖುಷಿ ಆಕೈತು ಅಂತಿದ್ರು ಅವ್ರು. ಆ ಟೈಪ್ ಅವರು ಒಂದು ಶೈಲಿ ನಡೆಸಿದ್ರು. ದೇವರು ಅವ್ರ ದುಃಖಕ್ಕೆ, ದೇವರು ಆತ್ಮ ಅವರ ಸಾವಿಗೆ ನಾವು ಭಾಳ ದುಃಖ ಅಯ್ಯೋ.
ಸರ್ ಹೇಳ್ರಿ, ಹೆಂಗಿದ್ರು, ಯಾವ ರೀತಿಯಾಗಿ ಅವ್ರ ಪರಿಸ್ಥಿತಿಗಳಿದ್ವು?
ನಮ್ಮ ಸಾಹೇಬರ ಬಗ್ಗೆ ಅವರು ಹೆಂಗಂದ್ರೆ, ನಾವು high school P U C classmate. ಅವರು ಅವ್ರ ಪರಿಸ್ಥಿತಿ ಬಡತನದಲ್ಲಿ ಅವ ಬಡತನದಲ್ಲಿ ಇದ್ದರು ಅವರ ಜೀವನದ ಮೌಲ್ಯಗಳು ಅಗದಿ ಉನ್ನತ ಮಟ್ಟದೊಳಗೆ ಇದ್ವು.
ಈ ಕಡೆ ಮುಂದೆ ಇಲ್ಲ.
ನಾನು ಪಿ ಯು ಸಿ ಆರ್ಟ್ಸ್ ತೊಗೊಂಡಿದ್ನಿ. ನೀನು ಆಪ್ಷನಲ್ ಇಂಗ್ಲೀಷ್ ತಗೋ ಅಂಥೇಳಿ ನನಗೆ ಒತ್ತಾಯದ ಮೇಲೆ ಆಪ್ಷನಲ್ ಇಂಗ್ಲೀಷ್ ಮಾಡಿಸಿಸಿ ನನ್ನ ಸಲುವಾಗಿ ಲೈಬ್ರರಿಗೆ ಲೈಬ್ರರಿಗೆ ಬಂದು ಇಂಗ್ಲೀಷ್ ನನಗೆ ಟೀಚ್ ಮಾಡ್ತಿದ್ರು ಅವರು ಮಾಡ್ತಿದ್ರು ಅವರು ಟೆಂತ್ ಮೇಲೆ ಸರಿಯಾಗಿ ಸ್ಟಡಿ ಮಾಡಿ ಆಮೇಲೆ ಅವರು ಪಿ ಯು ಸಿ ಆಯ್ತು, ಡಿಗ್ರಿ ಆಯ್ತು, ಗೋಲ್ಡ್ ಮೆಡಲ್ ನಮ್ಮ ಬೆಂಬಳಿ ಕಾಲೇಜಲ್ಲಿ ತಗೊಂಡ್ರು. ಅದೇ ರೀತಿ ಮುಂದೆ ಅವರ ಬಡತನ ಪರಿಸ್ಥಿತಿನೂ ಇದ್ದು, ಅದರಲ್ಲಿ ನಮ್ಮ ಇಬ್ಬರು ದೋಸ್ತರು ಅದಾರೆ, ನಮ್ಮ ಜಂಗೋಡ ಸರು, ನಮ್ಮ ಹುಳ್ಳೂರು ಬಸು ಸರು. ಅವ್ರ ಪರಿಸ್ಥಿತಿನೂ ಸ್ವಲ್ಪ ಅಷ್ಟರ ಮಟ್ಟಿಗೆ. ಅಂಥದ್ರಲ್ಲಿ ನಮ್ಮ ಸಾಹೇಬರಿಗೆ ಅವರು ಒಡನಾಟ ಜಾಸ್ತಿ ಭಾಳ ನಮ್ಗಿಂತ ಹೆಚ್ಚು ಇತ್ತು. ಅವರಿಗೆ ಎಮ್ ಎ ಪದವಿ ಅಡ್ಮಿಷನ್ ಮಾಡುವಾಗ ಅವರು ಸ್ವಲ್ಪ ಹೆಲ್ಪ್ ಹೆಲ್ಪ್ನೂ ಮಾಡಿದರು ನಮ್ಮ ಜಂಗೋಡ ಸರ್ ಆತಿ, ಹುಳ್ಳೂರು ಬಸು ಸರ್ ಆತಿ. ಅದ್ರ ಮೇಲೆ ಎಮ್ ಎ ಗೋಲ್ಡ್ ಮೆಡಲ್ ಅಲ್ಲಿಯೂ ಇದನ್ನು ಮಾಡಿದರು. ಮಾಡಿ
ಇವರೆಲ್ಲಿ ಕಿರಾಣಿ ಅಂಗಡಿಗೆ ಅದು ಇವರು ಕೆಲ್ಸಕ್ಕಂತ ಇಲ್ಲಿದ್ದಾಗ
ಇಲ್ಲ, ಮೊದಲೇ ಮ ಪ್ರಾರಂಭಿಕವಾಗಿ ಅಗ್ದಿ ಹೈಸ್ಕೂಲ್ ಮಟ್ಟದಲ್ಲಿ ಚಾಪುಡಿನೂ ಇದನ್ನು ಮಾಡಿದ್ದಾರೆ ಅವರು, ಸೇಲ್ ಮಾಡಿದ್ದಾರೆ ಅವರು ಹಳ್ಳಿ ಹಳ್ಳಿಗೆ ಹೋಗಿ.
ಅವ್ರ ತಾಯಿಯವ್ರ ಜೊತೆಗೆ
ಇಲ್ಲ ಇಲ್ಲ, ತಾವೇ ಸ್ವತಃ ತಾವೇ ಹಳ್ಳಿ ಹಳ್ಳಿಗೆ ಹೋಗಿ ಇದು ಮಾಡಿದ್ದಾರೆ. ಆ ಅಷ್ಟು ಬಡತನ ಪರಿಸ್ಥಿತಿ ಇತ್ತು.
ಬಡತನ
ಇತ್ತು ಇತ್ತು ಬರಬರ್ತೆ ಅಂದ್ರೆ ವಯಸ್ಸು ಆದಂಗ ಆದಂಗ ಅವರು ಉನ್ನತ ಮಟ್ಟಕ್ಕೆ ಈ ರೀಚ್ ಆಗತ್ರು. ಮುಂದೆ ಕೆ ಎಸ್ ಮಾಡಿದ್ರು, ಅದರಲ್ಲಿ ಅವರು ಅದರಲ್ಲಿ ಸಕ್ಸಸ್ ಆಗಿಬಿಟ್ರು. ನಾಲ್ಕು ಐದನೇ ರ್ಯಾಂಕ್ ಬಂದು ಬಂದ್ರು ಸಹ ಸರ ಈಗ I A S D C ಆದ್ರೂ ಸಹ ಮೊದಲಿನ ಏನ ಒಂದ ಇತ್ತಲ್ಲ ಪರಿಸ್ಥಿತಿ, ಆ ಪರಿಸ್ಥಿತಿ ಒಟ್ಟ ಇದನ್ನ ಮರೀಲಿಲ್ಲ ಅವರು. ಅಧಿಕಾರ ಐತೆ ಅಂತೇಳಿ ಯಾವುದೇ ಬದಲಾವಣೆ, ಅಹಂಕಾರ ಆಗ್ಲಿ ಅಹಂ ಆಗ್ಲಿ ಯಾವುದೇ ಬರಲಿಲ್ಲ. ಮತ್ತೆ ಅವರಲ್ಲಿ ಬಡವ ಶ್ರೀಮಂತ ಅನ್ನೋ ಭೇದ ಭಾವ ಇದ್ದಿರ್ಕಿಲ್ಲ, ಜಾತ್ಯತೀತ ಒಟ್ಟು ಯಾ ಅಂಥವಂಥವು ಏನು ಇದ್ದಿರ್ಕಿಲ್ಲ. ಯಾರೋ ಏನೋ ಸಮಸ್ಯೆ ತಂದ್ರು ಸಹ ಅದನ್ನ ನೋಡಿ ಅವರು ಪರಿಹಾರ ಕೊಡುವ ಒಂದು ಒಂದು ಸ್ವಭಾವ ಅವರಲ್ಲಿ ಬಹಳ ಐತೆ.
ಅವ್ರ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ನೋಡಿದ್ರೆ
ಏ ಭಾಳ ಪರಿಸ್ಥಿತಿ ಗಂಭೀರ ಸರ್.
ತಂದೆಯವರು ತೀರ್ಕೊಂಡು.
ಆ ತಂದೆಯವ್ರು ತೀರ್ಕೊಂಡ್ರು. ಅವರು ಹೇಳ್ತಿದ್ರು, ಅವ್ರ ತಾಯಿಯವರು ಒಮ್ಮೆ ಫಸ್ಟ್ ಇನ್ನು ನಾವು ಇನ್ನು ನಮ್ಮ ಜೀವನಾನ ಮುಗೀತಿ ಅನ್ನೋ ಒಂದು ಸ್ಥಿತಿಯೊಳಗ ಮೂಡ ಅವ್ರಿಗೆ ಇದಾಗಿತ್ತು ಅಂತ ಏನೋ ಒಂದು ಧೈರ್ಯ ಮಾಡಿ ಒಮ್ಮೆಮ್ಮೆ ಉಪವಾಸನ ಬಿದ್ದೀವಿ ಅಂತಲೂ ನಮ್ಮ ಮುಂದೆ ಹೇಳ್ತಿದ್ರು ಅವರು. ಏ ಭಾಳ ಭಾಳ ಅಂದ್ರೆ ಆದ್ರೆ ಈ ಮಟ್ಟಕ್ಕೆ ಅವ್ರು ಹೋಗಿ ಹೋಗಿ ಈ ಘಟನೆ ಹಿಂಗೆ ಆಗೈತಲ್ಲ ಸರ, ಅದನ್ನು ಭಾಳ ಇದನ್ನ ಎಂದೂ ಮರೆಯಲಾರದಂತ ಸಂಗತಿ ಆಗೈತೆ. ಭಾಳ ಹಚ್ಕೋತಿದ್ರು ಸರ್ ಫ್ರೆಂಡ್ಸ್ ಯಾರ, ಯಾಕಂದ್ರೆ ಆ ಸ್ಥಾನಕ್ಕೆ ಹೋಗಿ ಎಲ್ಲರೂ ಫ್ರೆಂಡ್ಸ್ ಹಚ್ಕೊಂಡ್ರೆ ಎಲ್ಲಿ ಸರಿ ಅಂತೇಳಿ ದೂರ ಸರಿತಾರ, ಆದ್ರೆ ಅವ್ರು ಇವ್ರು ಆ ತರ ಇದ್ರ ಕೆಲಸ ಅದು ಒಂದು ಭಾಳ ಮೆಚ್ಚುವಂಥದ್ದು ಸರ್ ಅವ್ರು.
ಹ್ಮ್. ನಿಮ್ಮ ನಿಮ್ಮ ಹೆಸರು?
ಸಿದ್ದಪ್ಪ ಗುದಿಗೆ.
Nikhil Patar, K N N news, Ramdurg.